ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗ ಆಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ 20. ಜ್ಞಾನಂ ಯಥಾ ತ್ವಯಿ ವಿಭಾತಿ ಕೃತಾವಕಾಶಂ ನೈವಂ ತಥಾ ಹರಿಹರಾದೀಷು ನಾಯಕೇಷು ತೇಜಃ ಸ್ಫುರಾನ್ ಮಣೀಷು ಯಾತಿ ಯಥಾ ಮಹತ್ವಂ ನೈವಂ ತು ಕಾಚಶಕಲೇ ಕಿರಣಾಕುಲೇಸ್ಪಿ.
ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ತ್ವಯಿ ಅರ್ಥಾತ್ ತಮ್ಮಲ್ಲಿ, ಜ್ಞಾನಂ ಯಥಾ ಅರ್ಥಾತ್ ಜ್ಞಾನವು ಹೇಗೆ, ಕೃತಾವಕಾಶಂ ಅರ್ಥಾತ್ ಅವಕಾಶವನ್ನು ಪಡೆದು, ವಿಭೂತಿ ಅರ್ಥಾತ್ ಬೆಳಗುತ್ತಲಿದೆಯೋ, ತಥಾ ಅರ್ಥಾತ್ ಹಾಗೆ, ಹರಿಹರಾದೀಷು ನಾಯಕೇಶು ಅರ್ಥಾತ್ ವಿಷ್ಣು ಪರಮೇಶ್ವರರೇ ಮೊದಲಾದ ದೇವತೆಗಳಲ್ಲಿ, ನೈವಂ ಅರ್ಥಾತ್ ಪ್ರಕಾಶಿಸುವುದಿಲ್ಲ, ಮಹಾಮಣೀಷು ಅರ್ಥಾತ್ ಉತ್ಕೃಷ್ಟವಾದ ರತ್ನಗಳಲ್ಲಿ, ತೇಜಃ ಯಥಾ ಅರ್ಥಾತ್ ಕಾಂತಿಯು ಹೇಗೆ, ಮಹತ್ವಂ ಅರ್ಥಾತ್ ಶ್ರೇಷ್ಠವನ್ನು, ಯಾತಿ ಅರ್ಥಾತ್ ಪಡೆಯುತ್ತದೆಯೋ, ತಥೈವ ಅರ್ಥಾತ್ ಅದೇ ರೀತಿ, ಕಾಚೋದು ಭವೇಶು ಅರ್ಥಾತ್ ಗಾಜಿನ ಮಣಿಗಳಲ್ಲಿ, ವಿಕಾಸಕತ್ವಂ ಅರ್ಥಾತ್ ಪ್ರಕಾಶಕತ್ವವನ್ನು, ನ ಅರ್ಥಾತ್ ಪಡೆಯುವುದಿಲ್ಲ. ಈ ಶ್ಲೋಕದ ಭಾವಾರ್ಥ ಹೀಗಿವೆ.
ಲೋಕ ಅಲೋಕ ಪ್ರಕಾಶಜ್ಞಾನಧಾರಿಗಳಾದ ಹೇ ಜಿನೇಂದ್ರ ಸ್ವಾಮಿಯೇ, ಅನಂತ ಪರ್ಯಾಯಾತ್ಮಕವಾದ ವಸ್ತುಗಳನ್ನು ತಿಳಿಸುವ ಜ್ಞಾನವು ತಮ್ಮಲ್ಲಿ ಪ್ರಕಾಶಿಸುತ್ತಿದೆ. ಈ ತರಹದ ಜ್ಞಾನವು ವಿಷ್ಣು, ರುದ್ರ, ಬ್ರಹ್ಮ, ಬುದ್ಧ ಮೊದಲಾದ ದೇವರಲ್ಲಿ ಇಲ್ಲ. ಆಯಾಯ ಮತಪತಿಗಳಲ್ಲಿ ಕೂಡ ಈ ಬಗೆಯ ಜ್ಞಾನವಿಲ್ಲ. ತಮ್ಮ ಜ್ಞಾನವು ಸಮ್ಯಕ್ ಜ್ಞಾನವಾಗಿದೆ. ಅವರಲ್ಲಿನ ಜ್ಞಾನವು ಅಜ್ಞಾನವಾಗಿದೆ. ಆ ಆತ್ಮರು ಯಾವಾಗಲೂ ನಾಯಕತ್ವದ ಭಂಗವಾಗುವುದೆಂಬ ಭಯ ದರ್ಶನದಿಂದ ವಿಭಂಗ ಜ್ಞಾನಿಗಳಾಗಿರುತ್ತಾರೆ. ಅವರ ಜ್ಞಾನ ಪೂರ್ಣವಾಗಿರುವುದಿಲ್ಲ. ಹರಿಹರಾದಿಗಳ ಜ್ಞಾನವು ಪೂರ್ವ ಪರ ವಿರೋಧವಾಗಿದೆ. ಹರಿಹರರ ಜ್ಞಾನದ ದೃಷ್ಟಿಯಿಂದ ಮನುಷ್ಯರು ಮಾಡಿದ ಕರ್ಮಗಳಿಗೆ ತಕ್ಕ ಫಲವನ್ನು ಈಶ್ವರನೇ ಕೊಡತಕ್ಕವನು. ಯಾವ ಯಾವ ರೀತಿಯ ಕರ್ಮವನ್ನು ಮಾಡುವರೋ ಅವರಿಗೆ ಅದೇ ರೀತಿಯ ಫಲವನ್ನು ಈಶ್ವರನು ಕೊಡುತ್ತಾನೆ. ಇದಲ್ಲದೆ ಬೇರೆ ಬೇರೆ ಪಾತ್ರೆಯಲ್ಲಿರುವ ನೀರಿನಲ್ಲಿ ಪ್ರತಿಬಿಂಬಿಸುವ ಚಂದ್ರನು ಹೇಗೆ ಒಬ್ಬನೇ ಆಗಿರುತ್ತಾನೋ ಅದೇ ರೀತಿ ಬೇರೆ ಬೇರೆ ಪ್ರಾಣಿಗಳಲ್ಲಿರುವ ಆತ್ಮನು ಒಬ್ಬನೇ ಆಗಿರುತ್ತಾನೆ ಎಂದು ಹೇಳಿದ್ದಾರೆ. ಬೇರೆ ಬೇರೆ ಶರೀರಗಳಲ್ಲಿ ಜೀವನು ಇದ್ದರೂ ಏಕಜೀವತ್ವವೆಂಬ ತತ್ವ ಪ್ರತಿಪಾದನೆ ಇದರ ಜೊತೆಗೆ ಅಜೈರ್ ಯಷ್ಟವ್ಯಂ ಮೊದಲಾದವು ಸಹ ದಯಾಗುಣದ ದೂಷಿತ ಆಚಾರವಾಗಿದೆ. ಇವೆಲ್ಲ ಕಾರಣಗಳಿಂದ ಹರಿಹರಾದಿಗಳಲ್ಲಿನ ಜ್ಞಾನವು ಸತ್ಯಜ್ಞಾನವಾಗಿದೆ. ಅದಕ್ಕೆ ಉಪಮೇಯವನ್ನು ಹೀಗೆ ಹೇಳಿದ್ದಾರೆ.
ಹೊಳಪಿನಿಂದ ಕಂಗಳನ್ನು ಕೊರೈಸುವ ವಜ್ರ, ವೈಡೂರ್ಯ, ಪುಷ್ಪರಾಗ, ಇಂದ್ರನೀಲವೇ ಮೊದಲಾದ ರತ್ನಗಳಲ್ಲಿರುವ ಪ್ರತಿಭೆಯು ಜ್ವಲಿಸುವಂತೆ ಸಾಮಾನ್ಯವಾದ ಗಾಜಿನ ಚೂರಿನಲ್ಲಿರುವ ಹೊಳಪು ಪ್ರಜ್ವಲಿಸುವುದೇನೋ? ಅಂದರೆ ಜಿನೇಂದ್ರರ ಜ್ಞಾನ ವಜ್ರ ವೈಡೂರ್ಯಾದಿಗಳಲ್ಲಿರುವ ಪ್ರಭೆಯಂತೆಯೂ ಹರಿಹರಾದಿಗಳಲ್ಲಿನ ಜ್ಞಾನ ಗಾಜಿನ ಚೂರಿನ ಪ್ರಭೆಯಂತೆಯೂ ಇರುವುದು ಎಂದು ಭಾವವು.